ನಾವು ಹಳ್ಳಿಯವರಾಗಿ ಭಾಷೆ, ಆ ಭಾಷೆ ಅಷ್ಟು ಮಾಡ್ತಾವ್ರಲ್ಲ, ಚೆನ್ನಾಗಿ
ಭಾಷೆ ಅರ್ಥ ಆಗ್ತಾ ಇಲ್ವಾ ಅಂತೀರಾ?
ಆ ಥರದವ್ರಿಗೆ.
ಮಾಡ್ತಾರೆ.
ಚೆನ್ನಾಗಿ ಮಾಡಿಸ್ತಾರೆ ಅನಿಸುತ್ತೆ. ಮುಗ್ಧ ಇದ್ದಾರೆ, ಮಾಡ್ಬೋದು.
ಚೆನ್ನಾಗಿ ಆಟ ಆಡ್ತಾ ಇದ್ದೀರಾ?
ಹಾಂ, ಚೆನ್ನಾಗಿ ಆಡ್ತಿದ್ದಾರೆ, ಆ್ಯಕ್ಟಿವ್ ಇದ್ದಾರೆ ಅವ್ರು, ಮಾಡ್ಬೋದು ಅನ್ಸುತ್ತೆ.
ಎಪಿಸೋಡ್ ನೋಡಿದಿರ? ಒಂದಾದ್ರೂ ಎಪಿಸೋಡ್ ನೋಡಿದಿರಾ Bigg boss?
ಹಾಂ.
ಒಂದಾದ್ರೂ ಎಪಿಸೋಡ್ ನೋಡಿದಿರಾ Bigg boss?
ಹಾಂ, ಹೌದು ನೋಡಿ.
ಅವ್ರ ಆಟ ಹೇಗೆ ಅನಿಸ್ತಾ ಇದೆ, ಹೇಗೆ ಕಾಣಿಸ್ತಾ ಇದ್ದಾರೆ?
ಚೆನ್ನಾಗಿ ಆಡ್ತಿದ್ದಾರೆ ಅವರು, ವಯಸ್ಸಾದ್ರೂ ಆ್ಯಕ್ಟಿವ್ ಇದ್ದಾರೆ, ಆಡ್ಬೋದು ಅನಿಸುತ್ತೆ.
ಫಸ್ಟ್ ಫೈನಲಿಸ್ಟ್ ಅವರೇ ಸಹ ಆಗಿದ್ದಾರೆ.
ಆಗ್ತಾರೆ, ಹಾಂ.
ಆಗಿದ್ದಾರೆ ಸರ್ ಅವರು.
ಆಗಿದ್ದಾರಾ? ಆಗ್ತಾರೆ ಅವ್ರು, ಮಾಡ್ತಾರೆ ಮಾಡ್ತಾರೆ ಅವರು.
ಹಾಂ, ನಿನ್ನೆ ಅನೌನ್ಸ್ ಮಾಡಿದ್ರು ಬಿಗ್ ಬಾಸ್. ಹಾಂ ಹಾಂ
ಹ್ಞೂ, ಅಷ್ಟೆ.
ನಿನ್ನೆ ಬಿಗ್ ಬಾಸ್ಗೆ ಲೆವೆನ್ ಟೀ ಮಾಡಿ ಕೊಟ್ರು.
ಹೌದಾ?
ಹಾಂ
ಅವ್ರು ಅದರಲ್ಲೇ ಫೇಮಸ್ ಅಲ್ಲ, ಚೆನ್ನಾಗಿ ಮಾಡ್ತಾರೆ, ಆಡ್ತಾರೆ ಅವ್ರು, ಫೈನಲ್ಗೆ ಹೋಗ್ತಾರೆ.
ಹಾಂ ಹಾಂ. ಈ ಸಲದ ಬೆಸ್ಟ್ ಚಾಯ್ಸ್ ಅಂತ ಹೇಳ್ತೀರಾ Bigg boss?
ಹಾಂ, ಹೌದು, ಮಲ್ಲಮ್ಮ ಅಷ್ಟೆ.
ವಿನ್ ಆಗುವಂಥ ಚಾನ್ಸಸ್ ಇದೆ ಅಂತೀರಾ?
ಫೈನಲಿಗೆ ಹೋದರೆ ಆಗ್ಬೋದು, ಹೋಗಿದ್ದಾರೆ ಅಂದ್ರಲ್ಲ.
ಮೂರನೇ ವಾರದ ಫೈನಲಿಸ್ಟ್ ಅವರು.
ಅದೇ ವಿನ್ ಆಗ್ಬೋದು ಅವರೇ, ಚಾನ್ಸಸ್ ಇದೆ ಅವರಿಗೆ.
ಹಾಂ ಹಾಂ ಹಾಂ.
ಅಷ್ಟೆ, thanks.
ಹೇಳಿ.
ಚೆನ್ನಾಗಿ ಮಾಡ್ತಾವ್ರೆ.
ಮಲ್ಲಮ್ಮ ನಿಮ್ಗೆ ಇಷ್ಟನಾ?
ಒಳ್ಳೆ ಹಳ್ಳಿಯಿಂದ.
ಇಷ್ಟ,
ತುಂಬಾನೇ ಇಷ್ಟ.
ಚೆನ್ನಾಗಿ ಆಟ ಆಡ್ತಾ ಇದ್ದೀರಾ?
ತುಂಬ ಇಷ್ಟ. ಹ್ಞೂ,
11 ಟೀಮ್ ಮಾಡಿಕೊಟ್ರು ನಿನ್ನೆ Bigg boss ಅವರಿಗೆ.
ಸಾಕು, ಅವ್ರ ಇದಕ್ಕೆ ಅಷ್ಟು ಮಾಡ್ತಾರಲ್ಲ, ಅಷ್ಟೇ ಸಾಕು.
ಕೇಳಿದಾಗ ಅವ್ರಿಗೆ ಆನ್ಸರ್ ಮಾಡ್ತಾ ಇದ್ರಲ್ಲ,
ಹಾಂ ಹಾಂ,
ಸಾಕು.
ಕ್ವಶನ್ ಕೇಳ್ತಾ ಇದ್ರು.
ನಾವು ಹಳ್ಳಿಯವರಾಗಿ ಭಾಷೆ, ಆ ಭಾಷೆ ಅಷ್ಟು ಮಾಡ್ತಾವ್ರಲ್ಲ, ಚೆನ್ನಾಗಿ
ಭಾಷೆ ಅರ್ಥ ಆಗ್ತಾ ಇಲ್ವಾ ಅಂತೀರಾ?
ಆ ಥರದವ್ರಿಗೆ ಕೊಡ್ಬೇಕು ಚಾನ್ಸ್ ಮೇನ್ ಆಗಿ ಅಲ್ವಾ?
ಮಾಡ್ತಾರೆ. ಅವ್ರಿಗೆ ಚಾನ್ಸ್ ಕೊಡಬೇಕು.
ಈ ವಯಸ್ಸಲ್ಲಿ Bigg boss ಬಂದಿರೋದು.
ಹೌದು, ಗ್ರೇಟ್.
ವಯಸ್ಸಲ್ಲಿ ಅಂದರೆ ಅವ್ರು ತಕ್ಕ ಆಡ್ತಿದ್ದಾರೆ,
ಹೆಂಗೋ
ಹಾಂ ಹಾಂ.
ಏನು ಇದು ಇಲ್ಲ, ಅವ್ರಿಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ ನಾವು.
ಗೆಲ್ಬೇಕು ಅಂಥವ್ರು.
ಒಂದಿಷ್ಟು ಜನ ಕಾಮೆಂಟ್ ಹಾಕ್ತಾರೆ, ಇಂಥ ವಯಸ್ಸಲ್ಲಿ ಈ Bigg boss ಆಟ ಅದೆಲ್ಲ ಬೇಕಾ ಅಂತ.
ಏನ್ ಅಂಥವ್ರಿಗೆ ಬೇಕು ಮೇನು.
ಹಂಗಲ್ಲ, ಹಂಗಾರೆ ನಮ್ಮಂಥವ್ರು ಯಾರೂ ಇರೋದೇ ಬೇಡವಾ?
ಇಲ್ಲ ಮತ್ತೆ ಅದು.
ಹಾಂ ಹಾಂ ಹಾಂ.
ನಿಮ್ಮಂಥವರೇ ಬೇಕಾ? ಹಾಂ,
ಅಲ್ಲಿ ಕಾಮೆಂಟ್ಗಳು ಹಾಕ್ತಾರೆ ಒಬ್ಬೊಬ್ರು, ಎಲ್ಲ ವಯಸ್ಸಾದವರು
ಅವ್ರಿಗೇನ್
ತಪ್ಪು ಅದು.
ಯಂಗ್ಸ್ಟಾರೇ ಇರ್ಬೇಕನ್ನೋದು.
ವಯಸ್ಸಾದವ್ರು ಮಾತ್ರ ಆಟ ಆಡಬಾರ್ದು ಅಂತ ಏನು ರೂಲ್ಸ್ ಏನಿಲ್ಲ, ಎಲ್ಲರೂ ಆಡ್ಬೋದು.
ಹಾಂ ಹಾಂ ಹಾಂ. ಅಂದ್ರೆ ಈ ಸಲ ಗೆಲ್ತಾರಂತೀರ ಮಲ್ಲಮ್ಮ ಅವರು?
ಗೆಲ್ತಾರೆ, ಗೆಲ್ಲಬೇಕು ಗೆಲ್ಲಬೇಕು ಅಂತಲೇ ರಾತ್ರಿ ನಾವು ಮಾತಾಡೋದು, ನೋಡ್ತಾ ಇರ್ತೀವಿ.
ಗೆಲ್ಬೇಕು ಅಂತ ನಮ್ಗೆ ಆಸೆ.
ನೋಡ್ತಾ ಇದ್ದೆ. ನಿನ್ನೆ 11 ಟೀ ಮಾಡಿ ಕೊಟ್ರು ಬಿಗ್ ಬಾಸ್ಗೆ,
ಮಾಡ್ಕೊಟ್ರು ಕೇಳಿದ್ರು.
ನೋಡಿದೆ ನೋಡಿದೆ, ಮಾಡಿಕೊಟ್ರಲ್ಲ ಪಾಪ, ಓಡಿ ಬಂದು ಮಾಡಿಕೊಟ್ರು.
ನೋಡಿದ್ರ?
ಆಮೇಲೆ ಎರಡು ಪ್ರಶ್ನೆ ಕೇಳಿದ್ರು Bigg boss,
S, ಒಗಟು.
ಹೋಗು
ಒಗಟು. Bigg boss ಒಂದು ಹೇಳೋಕ್ಕೆ ಆಗಲಿಲ್ಲ ನೋಡು, ಅಂಥ ಪ್ರಶ್ನೆ ಕೇಳಿದ್ರು.
ಹೌದು.
ಮಗು ಅಂತ ಹೇಳಿದ್ರು.
ಹಾಡು ಹೇಳು ಅಂದರು, ಹೇಳಕ್ಕೆ ಬರೋಲ್ಲ ಅಂದರು ಪಾಪ, ಅದು ಹೇಳಿದ್ರು.
ಅವರ ಮುಗ್ಧತೆ ಇಷ್ಟ ಆಗ್ತಾ ಇದೆ ನಿಮಗೆ?
ಮುಗ್ಧತೆ ಇಷ್ಟ ಆಯ್ತು ಅದು ನಮ್ಗೆ.
ಇಲ್ಲಿ ಎಲ್ಲಾರ ಹತ್ರ ಇರೋದು ನನ್ನ ಹತ್ರ ಇಲ್ಲ ಅಂತ ವಿದ್ಯೆಯನ್ನ
ಗೆಲ್ಲಬೇಕು ಅವರು,
Yes,
ಕೇಳಿದ್ರು, ಅದನ್ನು ಚೆನ್ನಾಗಿ.
ಅಂಥವ್ರು ಗೆಲ್ಲಬೇಕು.
thank you.
ಬಡಸ್ತನದಿಂದ ಬಂದು ಪಾಪ ಅಂಥವ್ರು ಗೆಲ್ಲಿ.